ತನ್ನ ಮೇಲಿನ ರಾಜಕೀಯ ಷಡ್ಯಂತ್ರದಿಂದ ED ದಾಳಿಯಾಗಿದೆ. ED ದಾಳಿಯ ಬಗ್ಗೆ ಶಾಸಕ ವಿನಯ್ ಕುಲಕರ್ಣಿ ಅವರು ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ED ಅಧಿಕಾರಿಗಳಿಗೆ ಎಷ್ಟೇ ಹುಡುಕಿದ್ರೂ ಏನು ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ ವಿನಯ್ ಕುಲಕರ್ಣಿ. ನನ್ನ ಮೇಲಿನ ರಾಜಕೀಯ ಷಡ್ಯಂತ್ರದಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳ ದಾಳಿಯಾಗಿದೆ. ED ದಾಳಿಯ ಬಗ್ಗೆ ಶಾಸಕ ವಿನಯ್ ಕುಲಕರ್ಣಿ ಅವರ ಮೊದಲ ಪ್ರತಿಕ್ರಿಯೆ ಇದು. ED ಅಧಿಕಾರಿಗಳಿಗೆ ಎಷ್ಟು ಹುಡುಕಿದ್ರು ಏನು ಸಿಕ್ಕಿಲ್ಲ. ED ಬರೋದು ಒಂದಕ್ಕೆ, ಚೆಕ್ ಮಾಡೋದು ಇನ್ನೊಂದಕ್ಕೆ. ನಾನು ವ್ಯವಸಾಯ ಮಾಡೋನು, ನನ್ನ ಮೇಲೆ ಏನಿರುತ್ತೆ? ಈಗಾಗಲೇ ನನ್ನ ಮೇಲೆ ಏನೇನೋ ಕೇಸ್ ಹಾಕಬೇಕು ಅಂತ ಹಾಕಿದ್ದಾರೆ. ಹೇಗೆ ಕಿರುಕುಳ ಕೊಡಬಹುದು ಎಲ್ಲವನ್ನು ಕೊಟ್ಟಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಅವರು ED ರೇಡ್ಗೆ ಸಂಬಂಧಪಟ್ಟಂತೆ ಮೊದಲ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಂಜುಳಾ ಪಾಟೀಲ್ ಮತ್ತು ಐಶ್ವರ್ಯ ಗೌಡ ನಡುವೆ ಏನೋ ಸಮಸ್ಯೆ ಇತ್ತು. ಐಶ್ವರ್ಯ ಕೊಲ್ಲಾಪುರಕ್ಕೆ ಹೋದಾಗ ಕಾರು ನಮ್ಮ ಮನೆಯಲ್ಲಿ ಬಿಟ್ಟು ಹೋಗಿದ್ರು, ಅದಕ್ಕೂ ನನಗೂ ಏನ್ ಸಂಬಂಧ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ ಶಾಸಕ ವಿನಯ್ ಕುಲಕರ್ಣಿ ಅವರು. ನನ್ನ ಬರ್ತಡೆಗೆ ಐಶ್ವರ್ಯ ಗೌಡ ಬಂದಿದ್ರು, ಮೋಸ ಮಾಡಿದ್ರೆ ತಪ್ಪು, ED ನಡವಳಿಕೆಯಿಂದ ನೋವಾಗಿದೆ ಅಂತ ವಿನಯ್ ಕುಲಕರ್ಣಿ ಅವರು ಹೇಳಿದ್ದಾರೆ.
ಅವ್ರು ಮಾಡಿದ್ದಾರೆ. ಅವ್ರು ಮಾಡ್ಬೇಕಾದ್ರೆ ಅವ್ರ ಡ್ಯೂಟಿ ಇತ್ತು, ಡ್ಯೂಟಿ ಮಾಡಿದ್ದಾರೆ. ಯಾಕಂದ್ರೆ ಇದು ನಡೆಯುವಂಥದ್ದು ಇನ್ನು ಹಿಂದಿನ ಕೈಗಳೇ ಬೇರೆ. ಯಾಕಂದ್ರೆ ನಮಗಾಗ್ಲೇ ಯಾವ ಕೇಸ್ ಹಾಕ್ಬೇಕು ಎಲ್ಲ ಕೇಸು ಹಾಕಿ ಮುಗಿಸಿದ್ರು ನಮ್ಮ ಮೇಲೆ. ಇದೆಲ್ಲ ಹಿಂದೆ ರಾಜಕೀಯ ಷಡ್ಯಂತ್ರ ಇದಷ್ಟು. ಇನ್ನ ಸತ್ಯಮೇವ ಜಯತೆ ಅನ್ನೋದೊಂದು ಇರ್ತಲ್ಲ, ಸತ್ಯ ಯಾವತ್ತಿದ್ರು ಸತ್ಯ ಆಗುದೇ. ಅವ್ರು ಇಷ್ಟು ಮಾಡಿದ್ರು ಕೂಡ ನನ್ನ ಮನೆಯೊಳಗೆ ಒಂದು 1.5 ಲಕ್ಷ ರೂಪಾಯಿ ಇದ್ದು ಹುಡುಕಿದ್ರು, ಎಲ್ಲ ಹುಡ್ಕೊಂಡು
ಎಷ್ಟು ತಗೊಂಡೋಗಿದ್ದಾರೆ ಸರ್?
ಇಲ್ಲ ನೋಡಿದೆ. ನನ್ನ ಏನು ರಿಕವರಿ ಯಾವುದು ರಿಕವರಿ ಮಾಡಿಲ್ಲ. ಯಾಕಂದ್ರೆ ನನ್ನ ಹತ್ರ ಅಂಥ ಡಾಕ್ಯುಮೆಂಟ್ಸ್ ಇಲ್ಲ. ನಾನು ಯಾವ ದೊಡ್ಡ ಬಿಸ್ನೆಸ್, ನಾನು ಏನು ದೊಡ್ಡ ಬಿಸ್ನೆಸ್, ಪ್ಯೂರ್ಲಿ ಅಗ್ರಿಕಲ್ಚರಿಸ್ಟ್ ನಾನು. ನಾವು ಅಗ್ರಿಕಲ್ಚರ್ ಬಿಟ್ಟರೆ ಇವತ್ತು ನನ್ನ ಜೀವನದಾಗ ಇನ್ನೊಂದು ಉದ್ಯೋಗ ನನಗೆ ಯಾವುದೂ ಗೊತ್ತಿಲ್ಲ.
ಸರ್, ಸತತ 24 ಗಂಟೆಗಳ ಶೋಧ ಕಾರ್ಯಾಚರಣೆ ಮಾಡಿದ್ದಾರೆ ಮನೆ ಒಳಗಡೆ ಅಂದ್ರೆ ಸುಮ್ಮನೆ ನಾರ್ಮಲ್ ಆಗಿ ಏನೂ ಸಿಕ್ಲಿಲ್ಲ ಅಂದ್ರೆ 2 ಅವರ್ 3 ಅವರ್ ಹೊರಟ್ಬಿಡ್ಬೋದು.
ಯಾವ
ಬಟ್ 24 ಅವರ್ಸ್ ಮಾಡಿದ್ದಾರೆ. ಯಾಕಂದ್ರೆ ನೆನ್ನೆ ಬೆಳಗ್ಗೆ 7 ಗಂಟೆಯಿಂದ ಇವತ್ತವರೆಗೂ ಮಾಡಿದ್ದಾರೆ.
ಅವ್ರಿಗೆ ಏನೇನು ಬೇಕಾಗಿತ್ತು, ಏನು ಹುಡುಕ್ಬೇಕಾಗಿತ್ತು ಎಲ್ಲ ಹುಡುಕಿದ್ರು. ಬಟ್ ನನ್ನ ಹತ್ರ ಅಂತೂ ಯಾವುದೂ ಸಿಕ್ಕಿಲ್ಲ.
ಸರ್, ಯಾವ ಕೇಸಿಗೆ ಸಂಬಂಧಪಟ್ಟಾಗ ಈ ದಾಳಿ ಸರ್ ಆಗಿದೆ?
ಅವರು ಹೇಳೋದೊಂದು ಅಥವಾ ಮಾಡ್ತಾ ಇರೋದು ಬೇರೆ ಥರ. ಯಾಕಂದ್ರೆ ಈಗಾಗಲೇ ನಮ್ಮದು ಹೈಕೋರ್ಟಲ್ಲಿ ನಮ್ಮ ವಿಟ್ನೆಸಸ್ ನಾವು ಆ ವಿಟ್ನೆಸಸ್ಗಳನ್ನ ಸದ್ಯಕ್ಕೆ ಅಡ್ಡಿಪಡಿಸೋದಕ್ಕಾಗಲಿ, ನಮ್ಮ ಕೇಸ್ ಅಲ್ಲಿ ಕೂಡ ಅಡ್ಡಿ ಮಾಡೋದಕ್ಕಾಗಲಿ ಸತತವಾಗಿ ನಿರಂತರವಾಗಿ ಇದು ಒಂದು ತಿಂಗಳಿಂದ ಕಂಟಿನ್ಯೂ ಸ್ಟಾರ್ಟ್ ಇದೆ. ಒಂದು ತಿಂಗಳಿಂದ ನಿರಂತರವಾಗಿ ಚಲೋ ಇದೆ. ಇವತ್ತೇನಿಲ್ಲ, ಒಂದು ತಿಂಗಳಿಂದ ನಿರಂತರವಾಗಿ ಈ ಥರ ದಿನ ಹರಾಸ್ಮೆಂಟು. ಯಾಕಂದ್ರೆ ನಾವು ರಾಜಕೀಯವಾಗಿ ಯಾವ ಜನರನ್ನೂ ಭೇಟಿ ಆಗ್ಬಾರ್ದು. ರಾಜಕೀಯವಾಗಿ ಇವತ್ತು ನಾನು ಯಾವುದೇ MLA ಅಂತ ನಾ ಇಲೆಕ್ಟ್ ಆದ್ರೂ ಕೂಡ ಇವತ್ತು ನನ್ನ ಕ್ಷೇತ್ರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಜೊತೆಗೆ ಇಷ್ಟೆಲ್ಲ ಆದ್ರೂ ಕೂಡ ಅವ್ರದ ತ್ರಾಸ ಕೊಡೋದ್ರ ಮಾತ್ರ ನನಗೆ ಇವತ್ತು ಒಬ್ಬ ಮನುಷ್ಯ ಯಾರಿಗಾರಾಗ್ಲಿ, ಕಾಮನ್ ನಾ ಪಾರ್ಟಿ ಯಾವುದೋ ಇರಲಿ, ಒಬ್ಬ ಮನುಷ್ಯಾಗ ಹರಾಸ್ಮೆಂಟು ತ್ರಾಸ ಕೊಡುವಂಥದ್ದು ಕೂಡ ಒಂದು ಲಿಮಿಟೇಷನ್ ಇರಬೇಕು, ಒಂದು ಲಿಮಿಟೇಷನ್ ಇರಬೇಕು. ಜೀವನದಾಗ ನಮ್ಮ ಅಧಿಕಾರ ಐತೆ ಅಂತೇಳಿ ಅಧಿಕಾರನ ಇಂಥದಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಇದು ಭಾಳ ನಿಜವಾಗಿಯೂ ನೋವಾಗುತ್ತೆ. ನಮ್ಮ ದೇಶದಲ್ಲಿ ಈ ಥರ ನಡೆಯುವಂಥದ್ದು ನೋಡಿದಾಗ ಭಾಳ ನೋವಿನ ಸಂಗತಿ ಇದು.